ಏನು ಕಾರಣ ಚಿಕ್ಕಬಳ್ಳಾಪುರ ಪೇಹಳ್ಳಿ ಬ್ಯಾಂಕಿನ ಇವತ್ತು ಮರು ಎಣಿಕೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ವಿ ಏನು ಇವತ್ತು ಸಹಕಾರ ಸಂಘದ ಪ್ರಕಾರ ಈ ಅರ್ಹ ಅನರ್ಹ ಮತಗಳನ್ನು ಕೋರ್ಟಿಂದ ಹತ್ತು ಮತಗಳನ್ನು ತಂದಿದ್ರು ಈ ನ್ಯಾಯಾಲಯ ಹತ್ತು ಮತಗಳು ಅನರ್ಹ ಹೇಳ್ಬಿಟ್ಟು ಘೋಷಣೆ ಮಾಡಿ ಇವತ್ತು ನಮ್ಮನ್ನು ಜಯಶೀಲರನ್ನಾಗಿ ಘೋಷಣೆ ಮಾಡಿದ್ದಾರೆ ಇವತ್ತು ಸತ್ಯಕ್ಕೆ ಸತ್ಯಕ್ಕೆ ಬರ್ತಂಥ ಜಯ ಅಂತ ಹೇಳ್ತೀವಿ ಈ ಚುನಾವಣೆಯಲ್ಲಿ ನನಗೆ ಸಹಾಯ ಮಾಡಿದಂಥ ನಮ್ಮ ನನ್ನ ಜೊತೆ ನಿಂತು ಸಹಕಾರ ಕೊಟ್ಟಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ನಾಯಕರಾದಂಥ ಎಂ ಸುಧಾಕರ್ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಏನವರು ಇವತ್ತು ನಮ್ಮ ಜಿಲ್ಲೆಗೆ ಭ್ರಷ್ಟಾ ಭ್ರಷ್ಟಾಚಾರ ರಹಿತ ಅಧಿಕಾರವನ್ನು ನೀಡ್ತಾ ಇದ್ದಾರೆ ಮೊದಲನೇದಾಗಿ ಅವ್ರಿಗೆ ಮೊದಲ ಸಲ್ಲಿಸ್ತಾ ಇದ್ದೀನಿ ಈ ಚುನಾವಣೆಯಲ್ಲಿ ನನಗೆ ಸಖತ್ತಂತ ಮಾಜಿ ಶಾಸಕ ಕೆ ಪಿ ಬಚ್ಚೇಗೌಡರು ನಿಗಮದ ಅಧ್ಯಕ್ಷರಾದಂಥ ಎಂ ಆಂಜನಪ್ಪನವರು ಭರಣಿ ವೆಂಕಟೇಶ್ ಅವರು ನಂದಿ ಯುವ ಮುಖಂಡ ನಂದಿ ಮುರಳಿಯವರು ಅಶೋಕ್ ರವರು ನಾರಾಯಣಮೀರವರು ಲಾಯರ್ ಮೂರ್ತಿಯವರು ಎಲ್ಲರೂ ಸಹ ನನ್ನ ಜೊತೆ ನಿಂತು ಈ ಚುನಾವಣೆಯಲ್ಲಿ ಜಯಶೀಲರಾಗೋದಕ್ಕೆ ಕಾರಣರಾಗಿದ್ದಾರೆ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಬೇಕಾದ್ರೆ ಮೊದಲು ಕೆ ಸುಧಾಕರ್ ಎಂ ಪಿ ಅವ್ರ ಜೊತೆ ಇದ್ದೆ ಅವರು ಈ ಬ್ಯಾಂಕ್ ಬರಬೇಕಾದ್ರೆ ನನ್ನ ಒಂದು ಮತ ಕಾರಣ ಅವರಿಗೆ ಆದರೆ ಅವರು ನುಡಿದಂತೆ ನಡ್ಕೊಳ್ಳಲಿಲ್ಲ ನನ್ನ ಚುನಾವಣೆಗೆ ಮೂರು ಚುನಾವಣೆಯಲ್ಲಿ ನನ್ನ ವಿರುದ್ಧ ಅವರು ಪ್ರಬಲವಾದ ಅಭ್ಯರ್ಥಿಗಳಾಕಿ ಹಣ ಹಣದ ಸುರಿಮಳೆಯನ್ನೇ ಸುರಿಸಿದ್ರು ಇವತ್ತು ಪ್ರಭಾವಿ ನಾಯಕರಾದಂಥ ಸುಧಾಕರ್ ಎಂ ಪಿ ಸುಧಾಕರ್ ಅವರು ಅವರ ತಂದೆ ಕೇಶ ರೆಡ್ಡಿ ಅವರು ಹಾಗೂ ಕೆ ವಿ ನಾಗರಾಜವರು ನನ್ನ ವಿರುದ್ಧ ಚುನಾವಣೆಗಳು ಮಾಡಿ ಆದರೂ ಇವತ್ತು ಜನ ನಮ್ಮ ಮತದಾರರನ್ನು ಕೈ ಬಿಡಲಿಲ್ಲ ಮೂರನೇ ಬಾರಿಗೆ ನನ್ನ ಆಯ್ಕೆಯಾಗಿ ಇವತ್ತು ರೈತರ ಸೇವೆಯನ್ನ ಸಹಕಾರ ಮಾಡ್ತೀನಿ ರೈತರ ಪರವಾಗಿ ಹೋರಾಟ ಮಾಡಿ ನಮ್ಮ ಬ್ಯಾಂಕ್ನಿಂದ ಆಗುವಂತ ಎಲ್ಲ ಸೌಲಭ್ಯಗಳನ್ನ ಪಕ್ಷಾತೀತವಾಗಿ ಜಾತವಾಗಿ ಅವರಿಗೆ ವ್ಯವಸ್ಥೆ ಮಾಡ್ತೀನಿ ತಾವು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ ಈ ಹಿಂದೆ ಆಯ್ಕೆಯಾಗಿದೆ ಅಂತ ಅಧ್ಯಕ್ಷರು ಆರೋಪಗಳು ಮಾಡ್ತಾರೆ ಪಿ ಎಲ್ ಡಿ ನಲ್ಲಿ ಹಲವಾರು ಭ್ರಷ್ಟಾಚಾರಗಳಿದೆ ಜಾಸ್ತಿ ಗೋಲ್ಮಾಲ್ ನಡೀತಿದೆ ಅಂತ ಹೇಳ್ಬಿಟ್ಟು ಆರೋಪಗಳು ಮಾಡ್ತಾರೆ ನೀವು ನಿರ್ದೇಶಕರಾಗಿದ್ರೆ ಅದರ ಬಗ್ಗೆ ಯಾವ ರೀತಿ ಗಮನ ಸೆಳೀತೀರಿ ಅದನ್ನ ನಾನು ನೆಕ್ಸ್ಟ್ ಮೀಟಿಂಗ್ ನೋಡಿ ಯಾವ ರೀತಿ ಭ್ರಷ್ಟಾಚಾರ ಇದೆ ಅದನ್ನ ನಾವು ಪ್ರಯತ್ನ ಮಾಡ್ತೀವಿ ಈ ದಿನ ತಾಲೂಕು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿವೃತ್ತ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿಯ ಮರುಮತದಾನ ಚುನಾವಣೆ ಫಲಿತಾಂಶ ನಂದಿ ಕ್ಷೇತ್ರದ ಮರು ಎಣಿಕೆ ಕಾರ್ಯದ ಬಗ್ಗೆ ಇವತ್ತಿನ ಫಲಿತಾಂಶವನ್ನು ರಿಟರ್ನಿಂಗ್ ಅಧಿಕಾರಿಯಾದ ನಾಗರಾಜರವರು ಹೇಳುತ್ತೇನೆ ಚುನಾವಣಾ ಫಲಿತಾಂಶದಲ್ಲಿ ತಾಲೂಕು ಸಹಕಾರ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿಯ ನಂದಿ ಸಾಲಗಾರ ಕ್ಷೇತ್ರದ ನಿರ್ದೇಶಕರ ಚುನಾವಣೆಯಲ್ಲಿ ಮರು ಅನ್ವಯ ಸಹಕಾರ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರ ಆದೇಶದನ್ವಯ ಮರುಮ ಮತದ ಎಣಿಕೆಯಲ್ಲಿ ಮಂಜುನಾಥ್ ವೈಯವರು ನಲವತ್ತ ನಾಲ್ಕು ಮತಗಳನ್ನು ಪಡೆದಿರುತ್ತಾರೆ ಶ್ರೀನಿವಾಸ್ ಜಿ ಆರ್ ಅವರು ನಲವತ್ತೊಂದು ಮತಗಳನ್ನು ಪಡೆದುತ್ತಾರೆ ಮರುಮತ ಎಣಿಕೆಯಲ್ಲಿ ಮಂಜುನಾಥ್ ಅವರು ನಲವತ್ನಾಲ್ಕು ಮತಗಳನ್ನು ಪಡೆದು ನಂದಿ ಕ್ಷೇತ್ರದ ದಿಂದ ಆಯ್ಕೆಯಾಗಿದೆ ಶ್ರೀನಿವಾಸ್ ಜಿಯಾರ್ ಅವರು ನಲವತ್ತೊಂದು ಮತಗಳನ್ನು ಪಡೆದಿರುತ್ತಾರೆ ಅಲ್ಲ ಈ ದಿನದಿಂದ ಏನು ನಾವು ಚುನಾವಣಾ ಫಲಿತಾಂಶ ಘೋಷಿರುತ್ತೇವೆ ಅದರ ಆ ದಿನದಿಂದನೇ ಅವರು ನಿರ್ದೇಶಕರಾಗಿ ಇವರು ಮಂಜುನಾಥ್ ಅವರು ಆಯ್ಕೆಯಾಗಿರ್ ಅವರು ಯಾವುದೇ ರೀತಿ ರಾಜೀನಾಮೆ ಕೊಡಕ್ ಬೇಕಾಯ್ತು ಇದು ಹೈಕೋರ್ಟ್ ಆದೇಶ ಒಂದಿತ್ತು ಹೈಕೋರ್ಟ್ ಆದೇಶದನ್ನ ಚಾಲೆಂಜ್ ಮಾಡಿ ಇವರು ನಮ್ಮ ಈ ಸಂಘದ ಏನ್ ಜ್ಯುಡಿಷಿಯಲ್ ರಿಜಿಸ್ಟರ್ ಇದ್ದಾರೆ ಆ ಕೋರ್ಟ್ ಅಲ್ಲಿ ಕೇಸಲ್ಲಿ ಅವರಿಗೆ ಮತ ಅದರಲ್ಲಿ ಏನು ಹೈಕೋರ್ಟ್ ಇಂದ ಹತ್ತು ಮತದಾರರಿಗೆ ವೋಟಿಂಗ್ ರೈಟ್ಸ್ ತಂದಿದ್ರು ಅದನ್ನ ಸೇರಿಸಿ ನಾವು ಕೌಂಟ್ ಮಾಡಕ್ಕೆ ಆದೇಶ ಇತ್ತು ಆ ಆದೇಶದನ್ನ ಶ್ರೀನಿವಾಸ್ ಜಿ ಆರ್ ಅವರು ಲಾಸ್ಟ್ ಟೈಮ್ ಇದು ಕೌಂಟಿಂಗ್ ಇದರಲ್ಲಿ ಅವರು ಚುನಾಯಿತರಾಗಿದ್ದರು ಈ ಉಪನಿಬಂಧಕರ ಆದೇಶದ ಮರು ಎಣಿಕೆಯಲ್ಲಿ ಆ ಹತ್ತು ಮತಗಳನ್ನ ವಾಪಸ್ಸು ಪಡೆದಿರಲಿಲ್ಲ ಅದನ್ನು ತೆಗೆದು ಬದಿಗಿಟ್ಟು ಆ ಆದೇಶ ಅದ್ರ ಬಿಟ್ಟರೆ ಏನು ನಮ್ಮ ಉಪನಿಬಂಧಕರ ಚುನಾವಣೆ ಮತದಾರ ಪಟ್ಟಿಯಲ್ಲಿ ಏನು ಘೋಷಣೆ ಆಗಿತ್ತು ಮತದಾರ ಪಟ್ಟಿ ಎಷ್ಟು ನಲ್ವತ್ ಎಂಬತ್ತೈದು ಜನ ಎಂಬತ್ತೈದು ಜನ ಮತದಾರರ ಇದು ಮತವನ್ನು ಮಾತ್ರ ಪರಿಗಣಿಸಲು ಹೇಳಿ ಆದೇಶ ಇರುವುದರಿಂದ ಆ ಮತದನ್ವಯ ನಲವತ್ನಾಲ್ಕು ಮತಗಳನ್ನು ಮಂಜುನಾಥ್ ವೈಯವರು ಪಡೆದಿರುತ್ತಾರೆ ಶ್ರೀನಿವಾಸ್ ಜಿ ಆರ್ ಅವರು ನಲವತ್ತೊಂದು ಮತ ಪಡೆದಿದ್ದಾರೆ ನಾ ಮೂರು ಅಂತರ ಮತಗಳಿಂದ ಶ್ರೀ ಮಂಜುನಾಥ್ ವೈಯವರು ಆಯ್ಕೆ